ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸತೀಶ್ ಜಾರಕಿಹೊಳಿ ಅವರು ಯಾವುದೇ ರಾಜಕಾರಣ ಮಾಡಲಿ, ಆದರೆ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಯಮಕನಮರಡಿಯಲ್ಲಿ ಅವರು ಒಂದು ಲಕ್ಷ ಅಂತರದಿಂದ ಗೆಲ್ತನ ಬಂದಿದ್ದಾರೆ. ಇವರು ರಾಜಕೀಯದಲ್ಲಿ ನಿಪುಣರಿದ್ದರು ಕೂಡ ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ರಾಜಿ ಇಲ್ಲ. ದೊಡ್ಡ ದೊಡ್ಡ ಕಾಂಟ್ರಾಕ್ಟರನ್ನು ನೇಮಿಸಿದ್ರು ಕೂಡ ಅವರಿಗೆ ಐದು ವರ್ಷ ಪೀರಿಯಡ ಗ್ಯಾರಂಟಿ ಪೀರಿಯಡ್ ಕೊಡ ಅಂತ ಕೊಡ್ತಾರೆ. ನಂತರ ಗಟರ್ ಆಗಲಿ ರಸ್ತೆ ಆಗಲಿ ಇವರ ಕ್ಷೇತ್ರದ ಅಡ್ಡಾಡಿ ಬಂದಾಗ ಇವರು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಬಾರಾಮತಿ ಏನು ಒಂದು ಕ್ಷೇತ್ರ ಇದೆ ಶರದ್ ಪವಾರ್ದು, ಆ ರೀತಿ ಕ್ಷೇತ್ರ ಆಗ್ತಾ ಇದೆ. ನಾವು ಸತೀಶ್ ಜಾರಕಿಹೊಳಿ ವಿರುದ್ಧ ಎಲ್ಲ ಪರವಾಗಿಲ್ಲ, ಯಾರು ಅಭಿವೃದ್ಧಿ ಮಾಡ್ತಾರೆ ಅವರ ಪರವಾಗಿ ನಾವಿದ್ದೇವೆ. ನೀವು ತಿಳ್ಕೊಬೋದು ಜಾರಕಿಹೊಳಿ ಸಹೋದರ ವಿರುದ್ಧ ನಾವಿದ್ದೇವೆ ಅಂತ. ಇಲ್ಲ ಇಲ್ಲ, ಯಾಕಂತಂದರೆ ಏನು ನಡೀತಾ ಇದೆ ಅದನ್ನು ನಾವು ತಿಳಿಸಲೇಬೇಕು. ಸತೀಶ್ ಜಾರಕಿಹೊಳಿ ಅವರು ಅಭಿವೃದ್ಧಿ ಕಾರ್ಯಗಳಲ್ಲಿ ರಾಜಿ ಮಾಡೋದಿಲ್ಲ. ಎಲ್ಲಾದರೂ ಏನಾದರೂ ಗ್ರಾಮಸ್ಥರು ಕಂಪ್ಲೇಂಟ್ ಮಾಡಿದರೆ ನೇರವಾಗಿ ಹೋಗಿ ಅಲ್ಲಿ ಭೇಟಿ ಆಗ್ತಾರೆ, ಆ ರಸ್ತೆಯನ್ನು ನೋಡ್ತಾರೆ, ಪರಿಶೀಲನೆ ಮಾಡ್ತಾರೆ. ನಂತರ ಶಾಲಾ ಕಟ್ಟಡಗಳಲ್ಲಿ ಕೂಡ ಅಲ್ಲಿ ಲೋಪದೋಷ ಆಗದಂತೆ ನಿಗಾ ವಹಿಸ್ತಾರೆ. ಅಂಥ ಒಂದು ಕಾರ್ಯಪಡೆ ಅವ್ರ ಹತ್ತಿದೆ. ಇನ್ನು ವಿಶೇಷ ಅಂತಂದರೆ ಜಿಲ್ಲಾ ಈಗ ಎಂ ಪಿ ಚುನಾವಣೆಗೆ ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬಂದಿದ್ದಾರೆ, ಅವರೂ ಕೂಡ ಫಂಡ್ ಬಂದಿದೆ. ಆ ಫಂಡನ್ನು ಕೂಡ ಯಮಕನಮರಡಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ಉಪಯೋಗವನ್ನು ಮಾಡುವಂಥ ಸಾಧ್ಯತೆ ಇದೆ. ನಾವು ಸತೀಶ್ ಜಾರಕಿಹೊಳಿ ಕೇಳೋದಂತಂದರೆ ನೀವು ಉಸ್ತುವಾರಿ ಮಂತ್ರಿ, ಎಲ್ಲ ಕಡೆ ನೋಡ್ಕೋಬೇಕು. ಎಂ ಪಿ ಕ್ಷೇತ್ರದಲ್ಲಿ ಏನು ತಾಲೂಕುಗಳಿವೆ ಅಲ್ಲಿ ನೀವು ಅನುದಾನವನ್ನು ಹೆಚ್ಚು ಬಿಡುಗಡೆ ಮಾಡಬೇಕು. ಆದರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀರಿ. ಈಗ ಮುಂದೆ ನಿಮ್ಮ ಸೋಲು ಎಂದೂ ಸಾಧ್ಯವೇ ಇಲ್ಲ. ಈ ಹಿಂದೆ ಸೋಲುವಂಥ ಒಂದು ಚಾನ್ಸಸ್ ಇತ್ತು, ಯಾಕಂದರೆ ಆವಾಗ ಅಭಿವೃದ್ಧಿ ಕಾರ್ಯಗಳೇ ಆಗಿರಲಿಲ್ಲ. ನಿಮ್ಮ ಪಿ ಎಗಳೇ ನಿಮಗೆ ಅಡಚಣೆ ಉಂಟು ಮಾಡಿದರು. ಈಗ ಹಾಗಿಲ್ಲ. ಕಳೆದ ಎರಡು ವರ್ಷದಿಂದ ನಾವು ಕೂಡ ಹದಿನೈದಿಂದ ಇಪ್ಪತ್ತು ಗ್ರಾಮಗಳನ್ನು ಸುತ್ತಾಡಿದ್ದೇವೆ. ಅಂದರೆ ನಿಮ್ಮ ಯಮಕನಮರಡಿ ಕ್ಷೇತ್ರದಲ್ಲಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಭಾಳ ದೊಡ್ಡ ಪ್ರಮಾಣ ನಡೀತಾ ಇದೆ. ಈ ಈ ರೀತಿ ಎಮ್ ಎಲ್ ಎಗಳು ಕೂಡ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.